ಅಯೋಧ್ಯೆ ಅಲಂಕಾರ ಮಾಡಲ್ಪಟ್ಟಿದೆ. ರಾತ್ರಿ ಯಾರೂ ನಿದ್ರೆ ಮಾಡಿಲ್ಲ, ಹುಡುಗರು ಸಮೇತ ನಿದ್ರೆ ಮಾಡಿಲ್ಲ ಅಂತ ನೋಡಿ. ಉಳಿದವರೋಗ್ಲಿ, ಮುದುಕರ ಕತೆ ಬಿಡ್ರಿ, ಯಾಕಂದ್ರೆ ಮುದುಕರಿಗೆ ನಿದ್ರೆ ಬಿಡೋರಲ್ಲ ರಾತ್ರಿ. ಹುಡುಗರಿಗೆ ಆ ಹುಡುಗರು ಕೂಡ ರಾತ್ರಿ ನಿದ್ರೆ ಮಾಡಿಲ್ವಂತೆ. ಮತ್ತೆ ರಾತ್ರಿ ಇಡೀ ಅವರೂ ಕೂಡ ರಾಮನ ಪಟ್ಟಾಭಿಷೇಕದ್ದೇ ಚಿಂತನೆ ಅಂತ ಎಷ್ಟೊಂದು ವಾಲ್ಮೀಕಿಗಳು ಹೇಳ್ತಾರೆ. ಬಾಲಾ ಅಪಿ ಕ್ರೀಡಮಾನ ಗೃಹದ್ವಾರೇಶು ಸಂಘರ್ಷಃ ರಾಮಾಭಿಷವ ಸಂಯುಕ್ತಾಶ್ಚಕ್ರುರೇವ ಕಥಾಮಿತಃ. ಎಲ್ಲ ಹುಡುಗರು ಅಕ್ಕ ಪಕ್ಕದ ಮನೆ ಹುಡುಗರೆಲ್ಲ ಸೇರ್ಕೊಂಡು ರಾತ್ರಿ ಇಡೀ ನಾಟಕ ಮಾಡಿದವಂತೆ ಮನೆ ಮುಂದೆ. ಯಾವ ನಾಟಕ ಅಂದ್ರೆ ರಾಮ ಪಟ್ಟಾಭಿಷೇಕ. ಅಂದ್ರೆ ನೋಡಿ, ಮಕ್ಕಳಿಗೂ ಕೂಡ ರಾಮ ಅಂದ್ರೆ ಅಷ್ಟು ಪ್ರೀತಿ. ಅದಕ್ಕೋಸ್ಕರ ಆ ರಾಮನ ಪಟ್ಟಾಭಿಷೇಕ ಯಾರೋ ಒಬ್ಬನನ್ನು ರಾಮ ಮಾಡಿ ಅವನ ಸಿಂಹಾಸನದಲ್ಲಿ ಕೂರಿಸಿ ಇದೇ ಕಥೆ ಅವರು ಮಾಡಿದಾರಂತೆ. ಈ ರೀತಿ ವೃದ್ಧರಿಂದ ಹಿಡಿದು ಆ ಬಾಲ ವೃದ್ಧರು ಎಲ್ಲರೂ ಕೂಡ ತಾವು ಆನಂದ ಪಡ್ತಾ ಇದ್ದಾರಂತೆ. ಈ ಕೌಸಲ್ಯ ಆದರೂ ರಾತ್ರಿ ಇಡೀ ತಾನು ಬ್ರಾಹ್ಮಣರಿಗೆ ದಾನ ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡಿದ್ದು. ಯಾಕಂದ್ರೆ ತನ್ನ ಮಗ ನಾಳೆ ರಾಜ ಆಗ್ತಾನೆ ರಾಜ ಆಗ್ತಾನೆ ಅಂತ. ಪ್ರಜೆಗಳೆಲ್ಲರೂ ಕೂಡ ದಶರಥನಿಗೆ ಆಶೀರ್ವಾದ ಮಾಡಿದ್ದೇ ಮಾಡಿದ್ದು. ಅಹೋ ಮಹಾತ್ಮ ರಾಜಾಯಂ ಇಕ್ಷ್ವಾಕು ಕುಲನಂದನಃ ಜ್ಞಾತ್ಮಾ ವೃದ್ಧಂ ಸ್ವಾತ್ಮಾನಂ ರಾಜ್ಯಂ ರಾಜ್ಯೇಭಿಷಿಚ್ಯತೆ. ವಾಹ್, ಎಂಥ ರಾಜಾಪ! ಯಾಕಂದ್ರೆ ನಾನು ಮುದುಕ ಅಂತ ಗೊತ್ತಾಗಿ ಮುದುಗಿ ಮಗನಿಗೆ ಪಟ್ಟಾಭಿಷೇಕ ಮಾಡ್ತಾ ಇದ್ದಾನಲ್ವಾ, ಅವನಿಗೆ ದೇವರು ಒಳ್ಳೇದು ಮಾಡ್ಲಿ ಅಂತ ಎಲ್ಲ ಮಾತಾಡ್ಕೊಳ್ತಾರಂತೆ. ಕೌಸಲ್ಯ ದಾನ ಧರ್ಮ ಬೇಕಾದಷ್ಟು ಮಾಡ್ತಾ ಇದ್ದಾಳೆ. ನಾಲ್ಕೂವರೆ ಐದು ಗಂಟೆ ಆಗೋಗಿದೆ ಈಗ. ಆ ಸಂದರ್ಭದಲ್ಲಿ ಇಂಥ ಎಲ್ಲ ಶುಭ ಕಾರ್ಯಗಳು ನಡಿಬೇಕಾದ್ರೆ ಕೈಕೇಯಿಯ ಅರಮನೆ, ಆ ಕೈಕೇಯಿಯ ಅರಮನೆ ಮೇಲೆ ಒಬ್ಬಳು ಮುದುಕಿ, ಅವಳು ನಿಂತು ಇಡೀ ಅಯೋಧ್ಯೆಯನ್ನು ನೋಡ್ತಾಳೆ. ಇಡೀ ಅಯೋಧ್ಯೆ ಜಗಮಗಿಸ್ತಾ ಇದೆ, ಏನು ಅಲಂಕಾರ ಮಾಡಲ್ಪಟ್ಟಿದೆ. ಈ ಮುದುಕಿಗೊಂದು ವಿಷಯ ಗೊತ್ತಿಲ್ಲ, ಯಾಕಂದ್ರೆ ಯಾರು ಅವಳ ಕಿವಿಗೆ ಹಾಕ್ಲಿಕ್ಕೆ ಹೋಗ್ಲಿಲ್ಲ ವಿಷಯವನ್ನ. ಅವಳಿಗೊಂದು ಗೊತ್ತಿಲ್ಲ. ನೋಡ್ತಾಳೆ, ಎಲ್ಲ ನೋಡ್ತಾಳೆ ನೋಡ್ತಾಳೆ, ನೋಡಿ ಕಣ್ಣು ಹೋಯ್ತು ಕೌಸಲ್ಯ ಮನೆ ಮುಂದೆ. ಕೌಸಲ್ಯ ಬೇಕಾದಷ್ಟು ದಾನ ಧರ್ಮ ಬೇರೆ ಮಾಡ್ತಾ ಇದ್ದಾಳೆ. ಕೂಡಲೇ ಪಕ್ಕದಲ್ಲಿದ್ದವರನ್ನು ಕರೆದ್ಲು, ಏ ಏನು ಕೌಸಲ್ಯ ಯಾಕೆ ದಾನ ಧರ್ಮ ಮಾಡ್ತಾ ಇದ್ದಾಳೆ ಅಂತ ಕೇಳ್ತಾಳೆ. ಯಾರು ಯಾಕೆ ಮಾಡ್ತಾ ಇದ್ದಾಳೆ, ಏನ್ ಕತೆ, ಏನ್ ವಿಶೇಷ ಅಂತ. ಅದಕ್ಕೆ ಅಂದ್ರೆ ನೋಡಿ, ಕೌಸಲ್ಯ ಅಂತನೂ ಹೇಳುದಲ್ಲ, ರಾಮಮಾತ ಧನಂ ಕಿನ್ನು ಜನೇಭ್ಯ ಸಂಪ್ರಯಚ್ಛತಿ. ಆ ರಾಮನ್ ತಾಯಿ ಇದ್ದಾಳಲ್ವಾ, ಆ ರಾಮನ್ ತಾಯಿ ಜನಗಳಿಗೆಲ್ಲ ಯಾಕೆ ದುಡ್ಡು ಕೊಡ್ತಾ ಇದ್ದಾಳೆ ಅಂತ ಕೇಳ್ತಾಳೆ. ಅದಕ್ಕೆ ಉಳಿದವರೆಲ್ಲ ದಾಸದಾಸಿಯರು ಹೇಳ್ತಾರೆ, ನಿನ್ಗೆ ಗೊತ್ತಿಲ್ವಾ? ಯಾಕೆಂತ ಗೊತ್ತಿಲ್ವಾ? ಇಡೀ ಊರಿಗೆ ಊರಿಗೆ ಗೊತ್ತುಂಟು, ಈ ಮುದುಕಿಗೆ ಒಂದು ಗೊತ್ತಿಲ್ವಲ್ಲಪ್ಪ. ಏನು, ನಾ ಇವತ್ತು ಬೆಳಗ್ಗೆ ಸೂರ್ಯ ಉದಯ ಆದ ಕೂಡಲೇ ರಾಮನಿಗೆ ಪಟ್ಟಾಭಿಷೇಕ, ಅದಕ್ಕಾಗಿ ರಾಮನ ತಾಯಿ ಖುಷಿಯಲ್ಲಿದ್ದಾಳೆ ಅಂತ. ಈ ಮಾತು ಕೇಳಿದ್ದೇ ತಡ, ಕೆಟ್ಟೋಯ್ತು ಎಲ್ಲ ಅಂತ ತಿಳಿ, ಆಯ್ತು ಎಲ್ಲ ಕೆಟ್ಟೋಯ್ತು ಅಂತ ಹೇಳಿ ಯಾವ ರೀತಿ ಹಾವನ್ನ ಒಮ್ಮೆ ತುಳಿದ್ರೆ ಬುಸ್ ಅಂತ ಎದ್ದು ನಿಲ್ತದಲ್ವ, ಆ ರೀತಿ ಇವಳು ಎದ್ದು ನಿಂತಳು. ಅವಳೇ ಕೈ, ಇವಳು ಮಂಥರ. ಮಂಥರೆ ಕೂಡ್ಲೆ ಇದು ಆಗಿದ್ದಲ್ಲ ಅಂತ ಸೀದಾ ಎದ್ಕೊಂಡು ಕೆಳಗೆ ಬಂದ್ಲು.
ಕೈಕೇಯಿ ಮಲ್ಕೊಂಡಿದ್ಲು, ಮಲ್ಕೊಂಡವಳನ್ನ ಒದ್ದಿ ಹಬ್ಬಿಸಿದ್ಲಂತೆ, ಮೇಲೆ ಹೇಳು ಅಂತ. ನಿನಗೆ ಕಂಟಕ ಬಂದಿದೆ, ಕಂಟಕ ಬಂದಿದ್ರೆ ಆರಾಮಾಗಿ ನಿದ್ರೆ ಮಾಡ್ತಾ ಇದ್ದಾಳೆ ಅಂತ ಹೇಳಿ, ಉತ್ತಿಷ್ಟ ಮೂಡೆ ಕಿಂ ಶೇತೆ ಭಯಂ ತ್ವಾಂ ಅಭಿಪತ್ ವರ್ತತೆ ಉಪಪ್ಲುತ ಮವೋಚೇನ ನಾತ್ಮಾನ ಮಮಬುದ್ಧ್ಯಸೆ. ನಿನಗೆ ಬಂದಿದೆ ಕಷ್ಟಕಾಲ, ಹೇಳು ಹೇಳು, ನಿದ್ರೆ ಮಾಡ್ಲಿಕ್ಕಿಲ್ಲ ಇವಾಗ ಸಮಯ, ಏನೂ ಗೊತ್ತಾಗೋಲ್ಲ ಅಂತ ಹೇಳಿ, ಅನಿಷ್ಟೇ ಸುಭಗಾಕಾರೆ ಸೌಭಾಗ್ಯನ ವಿಕಥಸೆ ಚಲಂ ಹಿತವ ಸೌಭಾಗ್ಯಂ ನದ್ಯಾ ಸ್ರೋತ ಇವೋಷ್ಣುಕ ಅಂತ ಹೇಳ್ತಾಳೆ. ಅನಿಷ್ಟೇ ಅನಿಷ್ಟ ನೀನು ಬೈತಾ ಇರುವುದು ಕೈಕೇಯಿಗೆ ಮಂಥರೆ. ನಿಜವಾಗ್ಲೂ ಅವಳೊಬ್ಳು ದಾಸಿ, ಕೆಲಸಕ್ಕಿರುವವಳು. ಕೆಲಸಕ್ಕಿರುವವಳು ರಾಣಿಗೆ ಬೈಯುವುದೇನೆಂದ್ರೆ ಏ ಅನಿಷ್ಟೇ ಅಂತ. ಇಷ್ಟು ಬೈಲಿಕ್ಕೆ ತಾಕತ್ತಿದೆಯಾ ಅಂದ್ರೆ ಮಂಥರೆಗೆ ಮಾತ್ರ ಇದೆ. ಯಾಕಂದ್ರೆ ಮಂಥರೆ ಕೈಕೇಯಿಯಿಂದ ಸಣ್ಣ ಕೈಕೇಯಿಯನ್ನ ಸಣ್ಣಲ್ಲಿಂದಲೂ ಸಾಕಿ ಸಲಹಿದವಳು. ಮಗು ಇದ್ದಾಗಲಿಂದಲೂ ಅವಳನ್ನು ಎತ್ತಿ ಮುದ್ದಾಡಿ ಸಾಕಿ ಸಲಹಿದವಳು. ಅದಕ್ಕಾಗಿಯೇ ಕೈಕೇಯಿ ದಶರಥನನ್ನ ಮದುವೆಯಾಗಿ ಬರಬೇಕಾದ್ರೆ ಅವನೊಟ್ಟಿಗೆ ಬಂದವಳು ಅವಳು. ಆ ಕೈಕೇಯಿಯೊಟ್ಟಿಗೆ ಮಂಥರೆ ಬಂದವಳು. ಅದಕ್ಕೋಸ್ಕರ ಅವಳಿಗೆ ಇಷ್ಟು ಬೈತಾ ಇದ್ದಾಳೆ. ಅನಿಷ್ಟೇ ಸುಭಗಾಕಾರೆ, ಭಾರೀ ನಾನು ಅಂಥವಳು ಇಂಥವಳು, ನನ್ನಷ್ಟು ಸೌಭಾಗ್ಯವಂತೆ ಇನ್ಯಾರಿದ್ದಾರೆ, ಈ ರೀತಿ ಕೊಚ್ಕೊಳ್ತಾ ಇದೆಯಲ್ವಾ, ಎಲ್ಲ ನಿಂದಿಷ್ಟೇ, ನಿನ್ನ ಹಣೆ ಬರ ಏನಿದೆ ಎಲ್ಲ ತಾತ್ಕಾಲಿಕ, ನಾಲ್ಕು ದಿನ ಅಷ್ಟೇ. ಯಾಕಂತ ಹೇಳಿದ್ರೆ ಅದಕ್ಕೆ ಬೆಲೆ ಇಲ್ಲ. ಈಗ ಬಂದಿದೆ ನೋಡು, ಕಂಟಕ ಬಂದಿದೆ, ನಿನಗೇನು ಅಂತಾನೆ ಗೊತ್ತಾಗ್ತಾ ಇಲ್ಲ. ಈ ರೀತಿ ಸಾರಿ ಬೈತಾಳೆ. ಕೈಕೇಯಿ ನಿದ್ರೆ ಮಾಡ್ತಾ ಇದ್ದವಳಿಗೆ ಬಾಯಿಗೆ ಬಂದಾಗ ಬೈತಾ ಇದ್ದಾಳೆ. ಇಷ್ಟೇನಂದ್ರೆ ನೋಡಿ, ಕೈಕೇಯಿಗೆ ವಿಷಯವೇ ಗೊತ್ತಿಲ್ಲ. ಊರಿಗೆ ಊರೇ ವಿಷಯ ಗೊತ್ತಾಗಿದೆ, ಕೈಕೇಯಿಗೆ ವಿಷಯ ಗೊತ್ತಿಲ್ಲ, ಮಂಥರೆಗೆ ವಿಷಯ ಗೊತ್ತಿಲ್ಲ. ಯಾಕಂದ್ರೆ ಗುಟ್ಟು ಮಾಡಲ್ಪಟ್ಟಿದೆ. ಅಲ್ಲೊಂದು ವಿಷಯ ಗೊತ್ತಾಗಬಾರದು ಅಂತ ಗುಟ್ಟು ಮಾಡಲ್ಪಟ್ಟಿದೆ. ವಿಷಾದಯಂತಿ ಪ್ರೋವಾಚ ಭೇದಯಂತಿ ಚ ರಾಘವಂ ಅಕ್ಷಯಂ ಸುಮಹದ್ದೇವಿ ಪ್ರವೃತ್ತಂ ತ್ವದ್ವಿನಾಶನಂ ರಾಮಂ ದಶರಥೋ ರಾಜ ಯೌವರಾಜೇಭಿಷೇಚ್ಯತಿ. ಮಂಥರೆಯ ಒಳಗೆ ಇದ್ದಂತಹ ನಿರ್ಧಾರ ಏನು ಅಂತ ಹೇಳಿದ್ರೆ, ಯಾವ ರೀತಿಯಿಂದಲಾದರೂ ರಾಮನಿಗೆ ಪಟ್ಟಾಭಿಷೇಕ ಆಗದಾಗ ಮಾಡಬೇಕು. ಅದಕ್ಕೋಸ್ಕರ ಇವಾಗ ಒಡೆಯುವ ಮಾತಾಡ್ತಾ ಇದ್ದಾಳೆ. ಒಡಿಬೇಕು ಇವಾಗ, ಇವಳು ಮನಸ್ಸನ್ನು ಒಡಿಬೇಕು, ಚಿತ್ತು ನುಚ್ಚು ನೂರು ಮಾಡಾಕ್ಬೇಕು, ಇವಳು ಎದ್ದು ನಿಲ್ಲಬೇಕು. ಅದಕ್ಕೋಸ್ಕರ ತಾನು ಮಾತಾಡ್ತಾ ಇದ್ದಾಳೆ. ನೋಡು, ಇವತ್ತು ಬೆಳಗ್ಗೆ ಸೂರ್ಯೋದಯ ಆದ ಕೂಡಲೇ ರಾಮನಿಗೆ ಪಟ್ಟಾಭಿಷೇಕ ಅಂತೆ, ಪುಷ್ಯ ನಕ್ಷತ್ರದಲ್ಲಿ ರಾಮನಿಗೆ ಪಟ್ಟಾಭಿಷೇಕ ಅಂತೆ ಅಂತ ಹೇಳ್ತಾ, ತವ ದುಃಖೇನ ಕೈಕೇಯಿ ಮಮ ದುಃಖಂ ಮಹದ್ಭವೇತ್ ತ್ವದ್ವೃದ್ಧೋ ಮಮ ವೃದ್ಧಿಶ್ಚ ಭವೇದಿಹ ನ ಸಂಶಯ. ನಾನು ಯಾಕೆ ಇಷ್ಟು ಹೇಳ್ತಾ ಇದ್ದೇನೆ ಅಂದರೆ, ನೋಡು ಕೈಕೇಯಿ, ನನಗೆ ನೀನು ಅಂದರೆ ಪ್ರಾಣ, ನೀನು ಅತ್ತೆ ಅಂತ ಹೇಳಿದ್ರೆ ನನಗೆ ನಾನು ನೋಡ್ಕೊಂಡಿರ್ಲಿಕ್ಕಾಗಲ್ಲ, ನಿನಗಿಂತ ಹೆಚ್ಚು ಅಳುವವಳು ನಾನು, ನೀನು ಸಂತೋಷ ಪಡ್ತೀಯ ಅಂದರೆ ನಿನಗಿಂತ ಹೆಚ್ಚು ಸಂತೋಷ ಪಡುವವಳು ನಾನು, ಅಂದರೆ ನಿನ್ನ ಅಭಿಮಾನಿ, ನಿನ್ನ ಕಟ್ಟ ಅಭಿಮಾನಿ ನಾನು, ಅದಕ್ಕಾಗಿ ಈ ರೀತಿ ಹೇಳ್ತಾ ಇದ್ದೇನೆ. ಉಗ್ರತ್ವಂ ರಾಜಧರ್ಮಾಣಂ ಕಥಂ ದೇವಿನ ಬುದ್ಧಸೆ. ಈ ರಾಜಕೀಯ ಅಂತ ಹೇಳಿದೆ ತುಂಬಾ ಕಷ್ಟ.
ಏನು ಅಂತಾನೆ ಗೊತ್ತಾಗೋದಿಲ್ಲ. ನಿನಗೆ ಯಾಕಮ್ಮ ಗೊತ್ತಾಗ್ತಾ ಇಲ್ಲ? ಏನು ನಿನ್ ಮೇಲೆ ಅನ್ಯಾಯ ಆಗ್ತಾ ಇದೆ, ಯಾಕೆ ನಿನಗೆ ಆಗ ಗೊತ್ತಾಗ್ತಾ ಇಲ್ಲ? ಈ ರೀತಿ ಮಾತಾಡ್ತಾಳೆ, ಏನಂತ ಗೊತ್ತಾಗ್ತಾ ಇಲ್ಲ ಕೈಕೇಯಿಗೆ. ಕೈಕೇಯಿ ಕೇಳ್ತಾಳೆ, ಏನಾಗಿದೆ ಅಂತ ಇವಾಗ ನೀನ್ ಇಷ್ಟೆಲ್ಲ ಮಾತಾಡ್ತಾ ಇದ್ದೀಯಾ, ಯಾಕೆ ಇಷ್ಟೆಲ್ಲ ನೀನು ಗಡಿಬಿಡಿ ಮಾಡ್ತಾ ಮಾತಾಡ್ತಾ ಇದ್ದೀಯಾ ಅಂತ ಹೇಳಿದ್ರೆ, ನೋಡು ನಾಳೆ ರಾ ಇವತ್ತು ಬೆಳಗ್ಗೆ ರಾಮನಿಗೆ ಪಟ್ಟಾಭಿಷೇಕ ಅಂತೆ, ಒಳ್ಳೆ ಸುದ್ದಿ ಹೇಳಿದ್ಯಲ್ವಾ ಅಂತ ಹೇಳ್ತಾಳೆ. ಅತೀವ ಸಾತು ಸಂತುಷ್ಟ ಕೈಕೇಯಿ ವಿಸ್ಮಯಾನ್ವಿತ ದಿವ್ಯಮಾಭರಣಂ ತಸ್ಯೈ ಕುಬ್ಜಾಯೇ ಪ್ರದದೋ ಶುಭಂ. ಎಂಥ ಶುಭ ಸಮಾಚಾರ ಹೇಳ್ತಾ ಇದ್ದೀಯಾ ಅಂತ ಹೇಳಿ ಕೊರಳಲ್ಲಿದ್ದ ಮಾಳೆಯೇ ತೆಗೆದುಕೊಟ್ಬಿಟ್ಲು ಮಂಥರೆಗೆ. ಮಂಥರೆ ತೆಗೆದೆಸೆದ್ಲು, ನಾನು ಏನೋ ಹೇಳಲಿಕ್ಕೆ ಬಂದ್ರೆ ಬಹುಮಾನ ಕೊಡ್ತೀಯಲ್ವ ನೀನು ಅಂತ. ಕೈಕೇಯಿ ಮಂಥರಾಂ ಹೃಷ್ಟ ಪುನರೇವ ಬ್ರವೀತಿದಂ ಇದಂತೂ ಮಂಥರೇ ಮಹ್ಯಂ ಆಖ್ಯಾತಂ ಪರಮಂ ಪ್ರಿಯಂ. ಆದರೆ ಇವಳು ಏನು ಹೇಳಿಕ್ ಬಂದಿದ್ದಾಳೆ, ಇವನ ಮನಸ್ಸಲ್ಲಿ ಏನಿದೆ ಅದೇನು ಕೈಕೇಯಿ ಗೊತ್ತಿಲ್ಲ. ಕೈಕೇಯಿ ಹೇಳ್ತಾಳೆ, ಎಂಥ ಒಳ್ಳೆ ಸುದ್ದಿಯನ್ನು ಹೇಳಿದ್ಯಾ ಮಂಥರೆ ನೀನು. ರಾಮೇವ ಭರತೇವಾಹಂ ವಿಶೇಷಂ ನೋಪಲಕ್ಷ್ಯತೆ. ಯಾಕಂದ್ರೆ ನನಗೆ ನನ್ನ ಒಡ ಹುಟ್ಟಿದ ಮಗ ಭರತ, ರಾಮ, ಇವರಿಬ್ಬರಲ್ಲಿ ನನಗೇನು ವ್ಯತ್ಯಾಸ ಕಾಣೋದಿಲ್ಲ. ನನಗೆ ರಾಮನು ಒಂದೇ, ಭರತನು ಒಂದೇ, ಅವರಿಬ್ಬರು ಒಂದೇ ನನಗೆ. ಯಾಕಂದ್ರೆ ರಾಮ ಅವನ ತಾಯಿ ಬಿಟ್ರೆ ಎಷ್ಟು ಪ್ರೀತಿ ಮಾಡೋದು ನನ್ನನ್ನೇ. ಅದಕ್ಕಾಗಿ ನನಗೆ ರಾಮಚಂದ್ರ ಅಂದ್ರೆ ಅಷ್ಟಿಷ್ಟ ಅಂತ ರಾಮಚಂದ್ರ ಸಿಂಹಾಸನದಲ್ಲಿ ಕೂರ್ತಾನೆ ಅಂದ್ರೆ ನನ್ನ ಮಗನೇ ಕೂತಾಗೆ ನನಗೆ, ಅದಕ್ಕಿಂತ ಹೆಚ್ಚು ನನಗೆ ಪ್ರೀತಿ ಏನೂ ಇಲ್ಲ ಅಂತ ಹೇಳ್ತಾಳೆ. ಇದನ್ನು ಕೇಳಿ ತಲೆ ತಲೆ ಚೆಚ್ಕೊಳ್ತಾಳೆ ಮಂಥರೆ. ಹರ್ಷಂ ಕಿಮರ್ಥಮಸ್ಥಾನೇ ಕೃತವತ್ಯಸಿ ಬಾಲಿಶೆ. ಹೇಳ್ತಾಳೆ ಮಂಥರೆ, ನಿನಗೆ ದೇಹ ಮಾತ್ರ ದೊಡ್ಡದಾಗಿದೆ ಅಷ್ಟೇ, ಇನ್ನೂ ಬುದ್ಧಿ ಬಂದಿಲ್ಲ. ಯಾಕಂದ್ರೆ ಎಲ್ಲಿ ಅಳಬೇಕು ಎಲ್ಲಿ ನಗಬೇಕು ಒಂದು ಗೊತ್ತಾಗ್ತಾ ಇಲ್ವಲ್ಲ. ಅಳಬೇಕಾದ ಜಾಗದಲ್ಲಿ ನಗತೀಯ, ಅಳಬೇಕಾದ ಜಾಗದಲ್ಲಿ ಹಾರ ಕೊಡ್ತೀಯ ತೆಗೆದು ಅಂತ ಬೈತಾಳೆ ಮಂಥರೆ. ಶೋಕ ಸಾಗರ ಮಧ್ಯಸ್ಥಂ ನಾತ್ಮ ನಮವ ಬುದ್ಧಸೆ. ಈಗ ನಿನ್ನ ಕತೆ ಹೇಗಿದೆ ಅಂದ್ರೆ, ಶೋಕ ಸಮುದ್ರದ ಮಧ್ಯದಲ್ಲಿ, ದುಃಖ ಸಮುದ್ರದ ಮಧ್ಯದಲ್ಲಿ ಮುಳುಗುತ್ತಾ ಇದ್ದೀಯಾ, ಹಾಗಿದ್ರು ನನಗೆ ಗೊತ್ತಾಗ್ತಾ ಇಲ್ಲ. ಮನಸ ಪ್ರಸಹಾಮಿತ್ವಾಂ ದೇವಿ ದುಃಖಾರ್ಜಿತ ಸತಿ ಯಚ್ಛೋಚಿತವ್ಯ ಹೃಷ್ಟಾಸಿ ಪ್ರಾಪ್ಯತ್ವಂ ವ್ಯಸನಂ ಮಹತು. ಒಳಗಿಂದ ನಗು ಬರ್ತಾ ಇದೆ ನನಗೆ ನಿನ್ನ ನೋಡಿ. ಎಲ್ಲಿ ನಗಬೇಕು ಎಲ್ಲಿ ಅಳಬೇಕು ಒಂದು ಗೊತ್ತಾಗೋದಿಲ್ವಲ್ಲ. ನಿಜವಾಗ್ಲೂ ಕೂಡ ನಿನಗೆ ಈಗ ಕಂಟಕ ಬಂದದ್ದು. ಇಡೀ ಅಯೋಧ್ಯೆ ನಲಿತಾ ಇದ್ರೆ ನಿನಗೆ ಕಂಟಕ ಬಂದಿದೆ, ನಿನಗೆ ಕಷ್ಟ ಬಂದಿರುವುದು. ಇವಳು ಹೇಳ್ತಾಳೆ, ಏನಾಗಿದೆ ಈಗ, ಯಾಕೋಸ್ಕರ ಇಷ್ಟು ನೀನು ಒದ್ದಾಡ್ತಾ ಇದೀಯಾ, ಬೈತಾ ಇದೀಯಾ ನನಗೆ ಅಂತ ಕೇಳಿದ್ರೆ ಹೇಳ್ತಾಳೆ, ಭರತಾದೇವ ರಾಮಸ್ಯ ರಾಜ್ಯ ಸಾಧಾರಣಾದ ಭಯಂ. ನೋಡಿ, ಇಲ್ಲೊಂದು ರಹಸ್ಯ ಇದೆ. ರಾಮಚಂದ್ರನಿಗೆ ಪ್ರತಿಸ್ಪರ್ಧಿಯಾಗಿ ನಿಲ್ಲಬಹುನು ಯಾರಿದ್ದಾನೆ ಅಂತ ಹೇಳಿದ್ರೆ ಭರತ ಮಾತ್ರ. ಭರತನೇ ರಾಮನಿಗೆ ಸರಿಸಾಟಿಯಾಗಿ ನಿಲ್ಲಬಲ್ಲವ. ನೋಡ, ಅದಕ್ಕೋಸ್ಕರವೇ ಭರತ ಅಯೋಧ್ಯೆಯಲ್ಲಿ ಇಲ್ಲದೇ ಇರಬೇಕಾದ್ರೆ ಪಟ್ಟಾಭಿಷೇಕ ನಡೀತಾ ಇದೆ.
ಲಕ್ಷ್ಮಣೋ ಹಿ ಮಹಾಬಾಹು ರಾಮಂ ಸರ್ವಾತ್ಮನ ಗತಃ. ಇನ್ನು ಉಳಿದವರಿಗೆ ಪ್ರತಿಸ್ಪರ್ಧಿಗಳಲ್ವೇ ಇಲ್ಲ. ಇನ್ನು ಲಕ್ಷ್ಮಣ ಲಕ್ಷ್ಮಣ ಯಾವತ್ತೂ ರಾಮನಿಂದನೇ ಇರುವವನು, ಶತ್ರುಘ್ನ ಭರತನಿಂದನೇ ಇರುವವರು. ಅದಕ್ಕೋಸ್ಕರ ಭರತ ಇಲ್ಲದೇ ಇದ್ದಾಗ ಪಟ್ಟಾಭಿಷೇಕ ನಡೀತಾ ಇದೆ ನೋಡಿ. ಏವಂಚತ್ವಂ ಸಹಾಸ್ಮಾಭಿಹಿ ತಸ್ಯಾ ಪ್ರೇಷ್ಯ ಭವಿಷ್ಯತೆ. ಇರಲಿ ಬಿಡು, ಭರತ ಇಲ್ದಿದ್ರೇನಾಯ್ತು, ಬಂದ ಮೇಲೆ ನೋಡ್ತಾನೆ. ಹಾಗಲ್ಲ, ಒಂದು ಗೊತ್ತುಂಟ ನಿನಗೆ, ನಿನಗೆ ಮುಂದಾಲೋಚನೆ ಇಲ್ಲ. ಇವತ್ತು ರಾಮ ಪಟ್ಟಾಭಿಷಿಕ್ತನಾದ, ಯುವರಾಜನಾದ, ನಿನ್ ತಮ್ಮ ನಿನ್ನ ಮಗನ ಕತೆ ಏನಾಗುತ್ತೆ ಹೇಳು? ನಿನ್ನ ಮಗ ಅವನ್ ದಾಸ ಆಗ್ತಾನೆ, ಅವನ್ ಚಾಕ್ರಿ ಮಾಡುವವ. ನಾನು, ನೀವು, ನೀನು ಎಲ್ಲ ಅವನು ಚಾಕ್ರಿ ಮಾಡುವವರು. ನಿನಗೆ ರಾಣಿ ರಾಣಿ ಅಂತ ಹೇಳೋದು ಎಲ್ಲಿವರೆಗೆ ಗೊತ್ತುಂಟಾ? ಈ ಮುದುಕ ದಶರಥ ಇರುವವರೆಗೆ ಮಾತ್ರ. ನಾಳೆ ಈ ದಶರಥ ಮುಚ್ಚಿದ, ಕಣ್ಣು ಮುಚ್ಚಿದ ಅಂತ ಹೇಳಿದ್ರೆ ಮತ್ತೆ ನೀನು ಈ ರಾಮಚಂದ್ರನ ದಾಸಿ, ನಾನು ದಾಸಿ. ರಾಣಿ ಅಂತ ಇವತ್ತೇನು ಹೇಳ್ಕೊಳ್ತಾ ಇದ್ಯಾ, ಇದು ನಾಳೆ ನಿನಗಿರುವುದಿಲ್ಲ. ಇದು ನನಗೆ ದುಃಖಕ್ಕೆ ಕಾರಣ. ಪುತ್ರಶ್ಚ ತವ ರಾಮಸ್ಯ ಪ್ರೇಷ್ಯತ್ವಂ ಹಿ ಗಮಿಷ್ಯಸಿ. ಹೋಗ್ಲಿ ಬಿಡು, ನಮ್ಮ ಕತೆ ಹೋಗ್ಲಿ, ನಮ್ಮ ಕತೆ ಮುಗಿದೋಗುತ್ತೆ. ನಿನ್ನ ಮಗನ ಕಥೆ ಏನು? ನಿನ್ನ ಮಗನ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಾ ಇದೀಯಾ? ಯಾವತ್ತಾದ್ರೂ ಅವನ ರಾಜ್ಯನಾಗ್ಲಿಕ್ಕೆ ಸಾಧ್ಯ ಉಂಟಾ? ಇಲ್ಲ. ಯಾಕಂದ್ರೆ ರಾಮಚಂದ್ರ ರಾಜ ಆಗ್ತಾನೆ, ರಾಮಚಂದ್ರನ ನಂತರ ರಾಜ ಆಗುವುದು ಯಾರು? ಅವನ ಮಗ, ರಾಮನ ಮಗ. ಅವಾಗ ನಿನ್ನ ಮೊಮ್ಮಕ್ಕಳು ಇರ್ತಾರಲ್ವಾ, ಭರತನ ಮಕ್ಕಳು, ಅವರೇನ್ ಮಾಡೋದು ಹೇಳು? ರಾಮನ ಮೊಮ್ಮಕ್ಕಳಿಗೆ ತಾವು ಚಾಕ್ರಿ ಮಾಡೋದು. ನಿನ್ನ ಮಗ ರಾಮನ ಚಾಕ್ರಿ ಮಾಡೋದು, ನಿನ್ನ ಮೊಮ್ಮಕ್ಕಳು ರಾಮನ ಮಕ್ಕಳು ಚಾಕ್ರಿ ಮಾಡೋದು, ಅವರ ಮಕ್ಕಳು ರಾಮನ ಇನ್ನೊಬ್ಬರ ಮಕ್ಕಳು ಚಾಕ್ರಿ ಮಾಡೋದು. ಇಷ್ಟೇ. ಇವತ್ತಿಂದ ಏನಾಗೋಗುತ್ತೆ ಅಂತ ಹೇಳಿದ್ರೆ, ನಿನ್ನ ವಂಶ ಚಾಕ್ರಿ ಮಾಡುವವರ ವಂಶ, ರಾಮನ ವಂಶ ಕೌಸಲ್ಯ ಏನಿದ್ದಾಳೆ ಆ ಕೌಸಲ್ಯ ವಂಶ ಚಾಕ್ರಿ ಮಾಡಿಸ್ಕೊಳ್ಳುವವರ ವಂಶ, ಈ ರೀತಿ ಆಗೋಗುತ್ತೆ. ಇದು ನನಗೆ ಬೇಕಾ? ನೋಡಿ, ಹೀಗೆ ಇದೇನು ಅಂತ ಹೇಳಿದ್ರೆ ತಲೆಯನ್ನು ತಿರುಗಿಸುವ ಮಾತುಗಳು. ತಲೆ ತಿರುಗಿಸ್ತಾ ಇದ್ದಾಳೆ, ಮೆಲ್ಲ ತಲೆ ತಿರುಗಿಸ್ತಾ ಇದ್ದಾಳೆ. ರಾಮಸ್ಯೈವ ಗುಣಾನ್ ದೇವಿ ಕೈಕೇಯಿ ಪ್ರಶಂಸಃ. ಆದರೆ ಕೈಕೇಯಿಗೆ ರಾಮನ ಮೇಲೆ ಎಷ್ಟು ಪ್ರೀತಿ ಅಂತ ಹೇಳಿದ್ರೆ, ಇಲ್ಲಪ್ಪ ನೀನು ಯಾರೋ ಸಾಮಾನ್ಯರಿಗೆ ಹೇಳಿದ್ರೆ ಹೀಗೆಲ್ಲ ಆಗ್ಬೋದು, ರಾಮಚಂದ್ರ ಯಾವತ್ತೂ ಹೀಗಲ್ಲ. ರಾಮ ಅಂದ್ರೆ ರಾಮನೇ, ಯಾವತ್ತೂ ಈ ರೀತಿ ಮಾಡೋಲ್ಲ, ನನ್ನ ರಾಮ ಯಾವತ್ತೂ ಹೀಗೆ ಮಾಡೋಲ್ಲ ಅಂತ ಕೈಕೇಯಿ ಹೇಳ್ತಾ ಇದ್ದಾಳೆ. ಇದು ಖಂಡಿತ ನನಗಿದೆ, ಭರವಸೆ ಇದೆ. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಭರತಶ್ಚಾಪಿ ರಾಮಸ್ಯ ಧ್ರುವಂ ವರ್ಷ ಶತಾಪರಂ. ರಾಮಚಂದ್ರ ನೂರು ವರ್ಷ ರಾಜ್ಯ ಮಾಡ್ತಾನೆ. ರಾಜ್ಯ ಮಾಡಿದ ಮೇಲೆ ಭರತ ನೀನ್ ಬಾ ಸಿಂಹಾಸನದಲ್ಲಿ ಕೂತ್ಕೋ ಅಂತ ಹೇಳಿ ನನ್ನ ಮಗನನ್ನ ಸಿಂಹಾಸನದಲ್ಲಿ ಕೂರಿಸ್ತಾನೆ. ಅಂದ್ರೆ ರಾಮಚಂದ್ರನ ಮೇಲೆ ನನಗಷ್ಟು ಭರವಸೆ ಇದೆ, ಅದರಿಂದಾಗಿ ಖಂಡಿತ ನೀನು ಹೇಳಿದಾಗೆಲ್ಲ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾನೆ. ಯಥಾ ವೈ ಭರತೋ ಮಾನ್ಯ ತಥಾ ಭೂಯೋಪಿ ರಾಘವ ಕೌಸಲ್ಯಾತೋ ತಿರಿಕ್ತಂ ಚ ಮಮ ಶುಶ್ರೂಷತೆಯತಿ ರಾಜ್ಯಂ ಯದಿ ಹಿ ರಾಮಸ್ಯ ಭರತಸ್ಯಾಪಿ ತದ್ದಥಾ.
ಯಾವ ರೀತಿ ಭರತ ಸಿಂಹಾಸನ ಕೂತ್ರೆ ಆದೀತೋ ಅದೇ ರೀತಿ ರಾಮ ಕೂತ್ರೆ ಆಗುತ್ತೆ. ಯಾಕಂದ್ರೆ ಭರತನಿಗೆ, ರಾಮಚಂದ್ರನಿಗೆ ಕೌಸಲ್ಯ ಆದ್ಮೇಲೆ ನಾನೇ ಪ್ರೀತಿ ಪಾತ್ರಳಾದವಳು, ಅತ್ಯಂತ ಪ್ರೀತಿ ಪಾತ್ರಳಾದವಳು. ಅದರಿಂದ ನನಗೆ ಏನೂ ವ್ಯತ್ಯಾಸ ಕಾಣ್ತಾ ಇಲ್ಲ. ಹೇಗೆ ಭರತನಿಗೆ ರಾಜ್ಯವೋ ಹಾಗೆ ರಾಮನಿಗೆ ರಾಜ್ಯ. ಈ ರೀತಿ ತಾನು ಮತ್ತೆ ಅದೇ ಮಾತಾಡಿದ್ಲು. ಮಂಥರೆ ಹೇಳ್ತಾಳೆ, ಅನರ್ಥದರ್ಶಿನಿ ಮೂರ್ಖ್ಯಾತನಾತ್ಮಾನಮವಬುದ್ಧಸೆ. ಏನ್ ಹೇಳೋಣ, ತಲೆ ತಲೆ ಚೆಚ್ಚಿಕೊಂಡ್ರು ನಿನಗೆ ಇನ್ನೂ ಬುದ್ಧಿ ಬರ್ತಾ ಇಲ್ವಲ್ಲ. ಯಾವುದು ಅನರ್ಥ ಯಾವ್ದು ಅನರ್ಥ ಅಲ್ಲ ಒಂದು ನಿನಗೆ ಗೊತ್ತಾಗ್ತಾ ಇಲ್ವಲ್ಲ. ಭವಿತಾ ರಾಘವೋ ರಾಜ ರಾಘವಸ್ಯ ಚ ಯಸ್ಸುತಃ ರಾಜವಂಶಾಸ್ತು ಭರತಃ ಕೈಕೇಯಿ ಪರಿಹಾಸ್ಯತೆ. ನಹಿ ರಾಜ್ಞಃ ಸುತಾ ಸರ್ವೇ ರಾಜ್ಯ ತಿಷ್ಠಂತಿ ಭಾವಿನಿ. ಇವತ್ತು ರಾಮ ರಾಜ ಆಗ್ತಾನೆ, ನಾಳೆ ರಾಮನ ಮಗ ರಾಜ ಆಗ್ತಾನೆ, ಅವನ ಮಗ ರಾಜ ಆಗ್ತಾನೆ, ಮತ್ತೆ ನಿನ್ನ ಮಕ್ಕಳು ಚಾಕ್ರಿಯೇ ಮಾಡ್ಕೊಂಡಾಗ್ಬೇಕಾಗ್ತದೆ. ಹೇಳುವವರು ಏನ್ ಹೇಳ್ತಾರೆ ಹೇಳು ಅಂದ್ರೆ, ನೋಡಿ ಅವಳಿಗೆ ಗೊತ್ತು, ಸ್ತ್ರೀಯರಿಗೆ ಯಾವತ್ತೂ ಕೂಡ ಹೊಟ್ಟೆ ಕಿಚ್ಚು ಬರಬೇಕು ಅಂತ ಹೇಳಿದ್ರೆ ನೀವು ಎಷ್ಟು ಗಂಡಸರ ವಿಷಯ ತೆಗೆದ್ರೆ ಏನೂ ಹೊಟ್ಟೆ ಕಿಚ್ಚು ಬರಲ್ಲ. ಮತ್ತೆ ಹೆಂಗಸರದ್ದೇ ವಿಷಯ ತೆಗಿಬೇಕು, ಆಗಲೇ ಅವರಿಗೆ ಬರುದು ಹೊಟ್ಟೆ ಕಿಚ್ಚು. ನೋಡಿ, ಅದಕ್ಕೋಸ್ಕರ ನಾಳೆ ನಿನ್ನನ್ನು ನೋಡಿ ಏನ್ ಹೇಳ್ತಾರೆ ಗೊತ್ತುಂಟಾ? ಇದು ಯಾರು ಗೊತ್ತುಂಟಾ? ಆ ರಾಜ ಇದ್ದಾಳ, ರಾಜಮಾತೆ ಕೌಸಲ್ಯೆ, ಆ ಕೌಸಲ್ಯ ತಂಗಿ ಚಾಕ್ರಿ ಮಾಡುವವಳು. ಈ ರೀತಿ ಚಾಕ್ರಿ ಮಾಡುವವನ ತಾಯಿ ಅಂತ ನಿನಗೆ ಹೇಳ್ತಾಳೆ. ಕೌಸಲ್ಯೆಯ ಭಾಗ್ಯ ನೋಡು, ಕೌಸಲ್ಯ ರಾಜಮಾತೆಯಾಗಿ ಮೆರಿತಾ ಇರ್ತಾಳೆ, ನೀನು ಚಾಕ್ರಿ ಮಾಡುವವನ ತಾಯಿಯಾಗಿ ಮೆರಿತಾ ಇರ್ತೀಯ. ಇದು ನಿನ್ನ ಖುಷಿಯಾ? ಸ್ವಲ್ಪ ಚುರ್ರಾಗ್ಲಿಕ್ಕೆ ಶುರುವಾಯಿತು. ಅಂದ್ರೆ ನೋಡಿ, ಹೀಗೆ ಹೇಳಿದಾಗ ಸ್ವಲ್ಪ ಒಳಗಿನಿಂದ ಅವಳಿಗೆ ಕಸಿವಿಸಿ ಆಗ್ಲಿಕ್ಕೆ ಶುರುವಾಯಿತು. ಮತ್ತೆ ಇನ್ನೊಂದೇನೆಂದ್ರೆ, ಎಲ್ಲ ರಾಜವಂಶದಲ್ಲಿ ಬಂದವರು ರಾಜರಾಗ್ಲಿಕ್ಕೆ ಸಾಧ್ಯ ಇಲ್ವಲ್ಲ. ಸಿಂಹಾಸನದಲ್ಲಿ ಕೂತಿರುವುದು ಯಾರೋ ಒಬ್ಬರೇ ತಾನೆ, ಎಲ್ಲರೂ ಸಿಂಹಾಸನದಲ್ಲಿ ಕೂರ್ಲಿಕ್ಕೆ ಸಾಧ್ಯ ಇಲ್ವಲ್ಲ. ಅಂದ್ರೆ ನೀನು ಹೇಳಿದಾಗೆ ನೂರು ವರ್ಷ ರಾಮ ಕೂರುವುದು, ನೂರು ವರ್ಷ ಬರ ನೂರು ವರ್ಷ ಭರತನನ್ನು ಕೂರಿಸುವುದು, ನೂರು ವರ್ಷ ಲಕ್ಷ್ಮಣನ್ ಭಾಷೆ, ಆ ರೀತಿ ಎಲ್ಲ ಸಾಧ್ಯ ಇಲ್ಲ. ಒಬ್ಬ ಸಿಂಹಾಸನದಲ್ಲಿ ಕೂತಾದ್ರೆ ಸಾಯುವ ತನಕ ಅವನೇ, ಆಮೇಲೆ ಉತ್ತರಾಧಿಕಾರಿಯನ್ನು ಬೇರೆ ಮಾಡ್ತಾನೆ. ನೀನು ಎಣಿಸಿದಾಗೆಲ್ಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಅಸಾದ್ ಅಸೌ ಅತ್ಯಂತ ನಿರ್ಭಗ್ನ ಸ್ತವ ಪುತ್ರೋ ಭವಿಷ್ಯತಿ ಅನಾಥವತ್ ಸುಖೇಭ್ಯಶ್ಚ ರಾಜವಂಶಾಶ್ಚ ವತ್ಸಲೆ. ನೆನಪಿಟ್ಟುಕೋ, ನಿನ್ನ ಮಗನ ಕಥೆ ಏನಾಗತ್ತೆ, ಮುಂದೆ ಏನಾಗತ್ತೆ ಅದನ್ನು ನಾನು ಹೇಳಿಬಿಡ್ತೇನೆ. ನಿನ್ನ ಮಗ ಅನಾಥನಾಗ್ತಾನೆ, ಯಾರವನನ್ನು ಕೇಳುವವರು ಇಲ್ಲ ಅಂತ ಆಗಿ ಹೋಗ್ತಾನೆ. ಖಂಡಿತವಾಗಿಯೂ ಕೂಡ ಈ ಒಂದು ಚೂರು ಅವನಿಗೆ ಸುಖ ಇಲ್ಲ ಅಂತ ಆಗ್ತದೆ. ರಾಜವಂಶದಿಂದ ಬೇರೆ ಆಗ್ಬೇಕಾಗ್ತದೆ ಅಂತ ನೋಡು. ಸಾಹಂ ತ್ವದರ್ಥೇ ಸಂಪ್ರಾಪ್ತ ತ್ವಂತು ಮಾಂ ನಾವ ಬುದ್ಧಸೆ. ನಾನು ಇಲ್ಲಿವರೆಗೆ ಬೊಬ್ಬೆ ಹೊಡಿತಾ ಇರುವುದು ನಿನಗೋಸ್ಕರ, ನಿನ್ನ ಸುಖಕ್ಕೋಸ್ಕರ, ನಿನ್ನ ಮಗನ ಏಳಿಗೆಗೋಸ್ಕರ. ನನ್ನ ಮಾತುಗಳೆಲ್ಲವೂ ಇರುವುದು ಕೇವಲ ಇಬ್ಬರಿಗೋಸ್ಕರ, ನಿನಗೆ ನಿನ್ನ ಮಗನಿಗೋಸ್ಕರ. ನಿನಗೆ ಗೊತ್ತಾಗ್ತಾ ಇಲ್ಲ. ಸಪತ್ನಿ ವೃದ್ಧೋ ಏವ ಯಾಮೇ ತ್ವಂ ಪ್ರದೇಯಂ ದಾತುಮರ್ಹಸಿ. ಎಂಥವಳು ನೀನು ಅಂತ ಹೇಳಿದ್ರೆ, ನಿನ್ನ ಅಕ್ಕ ಅಂದ್ರೆ ಕೌಸಲ್ಯೆ, ಅವಳು ಸುಖ ಪಡ್ತಾಳೆ ಅಂತ ನೋಡಿ ನೀನು ಸುಖ ಪಡ್ತೀಯಲ್ವಾ? ನಿನಗೆ ಸುಖ ಪಡಬೇಕು ಅಂತಿಲ್ವಾ? ನೀನು ಸುಖವಾಗಿರ್ಬೇಕು ಅಂತಿಲ್ವಾ? ಇನ್ನೊಬ್ಬರದ್ದನ್ನ ನೋಡಿ, ಅಂದ್ರೆ ಇನ್ನೊಬ್ರು ತಿಂತಾ ಇದ್ದಾರೆ ಅಂತ ನೋಡಿ ನೀನು ಖುಷಿ ಪಡ್ಲಿಕ್ಕಾಗತ್ತಾ? ಹಸಿವಾಗುತ್ತಾ ಇದ್ರೆ? ಧ್ರುವಂ ತು ಭರತಂ ರಾಮಃ ಪ್ರಾಪ್ಯ ರಾಜ್ಯಮಕಂಟಕಂ ದೇಶಾಂತರಂ ನಾಶೈ ನಾಯೈತ ಲೋಕಾಂತರ ಮಥಾಪಿವ. ಖಂಡಿತವಾಗಿ ನಾನು ಹೇಳ್ತೇನೆ, ನಾಳೆ ರಾಮಚಂದ್ರ ಸಿಂಹಾಸನದಲ್ಲಿ ಕೂತಾದ್ರೆ ಮೊದಲು ಮಾಡುವ ಕೆಲಸ ಏನು ಅಂತ ಹೇಳಿದ್ರೆ, ಒಂದಾ ಭರತನನ್ನ ದೇಶಾಂತರ ಕಳಿಸುವುದು ಅಥವಾ ಲೋಕಾಂತರ ಮಾಡುವುದು. ಅಂದ್ರೆ ಈ ಲೋಕದಿಂದಲೇ ಕಳಿಸಿಬಿಡುದು. ಯಾಕಂತ ಹೇಳಿದ್ರೆ ರಾಮಚಂದ್ರನಿಗೂ ಗೊತ್ತು, ತನಗೆ ಯಾರಾದ್ರೂ ಇವತ್ತಲ್ಲ ನಾಳೆ ಪ್ರತಿಸ್ಪರ್ಧಿಯಾಗಿ ನಿಲ್ಲುವವ ಅಂತಿದ್ರೆ ಅದು ಭರತ ಮಾತ್ರ ಅಂತ. ರಾಜರು ಯಾವತ್ತೂ ಹಾಗೆ ತಾನೆ, ತಮ್ಮ ಶತ್ರುಗಳನ್ನು ಮೊದಲು ನಾಶ ಮಾಡ್ತಾರೆ. ಹಾಗೆ ಭರತನನ್ನ ಖಂಡಿತ ನಾಶ ಮಾಡಿಯೇ ಮಾಡ್ತಾನೆ ಅಂತ ಹೇಳಿ ಖಂಡಿತ ನಾನು ನಿನಗೆ ಹೇಳ್ತಾ ಇದ್ದೇನೆ. ಅದರಿಂದ ರಾಮಚಂದ್ರ ರಾಜ ಆದ ಅಂದ್ರೆ ನಿನ್ನ ಮಗನ ಭವಿಷ್ಯ ಹೊರಟೋಯ್ತು, ಆಸೆ ಬಿಟ್ಟುಬಿಡು, ನಿನ್ನ ಮಗನ ಆಸೆ ಬಿಟ್ಟುಬಿಡು ನೀನು ಅಂತ ಹೇಳ್ತಾನೆ. ರಾಮಸ್ತು ಭರತೆ ಪಾಪಂ ಕುರ್ಯಾದೇವನ ಸಂಶಯ ತಸ್ಮಾತ್ ರಾಜಗೃಹಾದೇವ ವಯಂ ವನಂ ಗಚ್ಚಂತು ರಾಘವ. ಅದಕ್ಕೆ ಹೇಳ್ತಾಳೆ ನೋಡು ಕೈ ಮಂಥರೆ, ಖಂಡಿತವಾಗಿ ಹೇಳ್ತಾನೆ ರಾಮಚಂದ್ರ ಭರತನಿಗೆ ಕೆಟ್ಟದು ಮಾಡದೆ ಬಿಡೋಲ್ಲ. ನಾನು ಹೇಳುದು ಒಂದೇ ನಿನಗೆ, ನಿನ್ನ ಮಗ ಸುಖವಾಗಿರ್ಬೇಕಾ, ಭರತ ಸುಖವಾಗಿರ್ಬೇಕಾ, ಒಂದೇ, ರಾಮಚಂದ್ರ ಇಲ್ಲಿರಬಾರ್ದು. ರಾಮಚಂದ್ರ ಇಲ್ಲಿಂದ ಕಾಡಿಗೆ ಹೋಗಬೇಕು. ಆಗ ಹೋದ್ರೆ ಮಾತ್ರ ನೋಡು ನಿನಗೆ ಭವಿಷ್ಯ ಇದೆ, ನಿನ್ನ ಮಗನಿಗೆ ಭವಿಷ್ಯ ಇದೆ. ಇಲ್ದಿದ್ರೆ ಇಬ್ಬರಿಗೂ ಭವಿಷ್ಯ ಇಲ್ಲ, ಇಬ್ಬರಿಗೂ ಸರ್ವನಾಶ. ಇಷ್ಟು ದಿನ ನೀನು ಆ ಮಗುವನ್ನು ಬೆಳೆಸಿ ದೊಡ್ಡದು ಮಾಡಿ ಭರತನನ್ನ ಮಾಡಿದ್ದೆಲ್ಲ ವ್ಯರ್ಥ ಆಗೋಗ್ತದೆ ಅಂತ ಹೇಳಿ ತಾನು ಹೇಳಿದ್ದು. ಯದಿಚೇತ್ ಭರತೋ ಧರ್ಮಾತ್ ಪಿತ್ರಂ ರಾಜ್ಯಮವಾಪ್ಸತಿ ಸತೇ ಸುಖೋಚಿತೋ ಬಾಲೋ ರಾಮಸ್ಯ ಸಹಿತೋ ರಿಪುಹು. ಒಂದೊಮ್ಮೆ ಭರತ ಪಿತ್ರಾರ್ಜಿತವಾದ ಆಸ್ತಿಯನ್ನು ಪಡೆದ ಅಂತಾದ್ರೆ, ಯಾಕಂತ ಹೇಳಿದ್ರೆ ಇದು ಪಿತ್ರಾರ್ಜಿತವಾದ ಆಸ್ತಿ, ಅದನ್ನು ಭರತ ಪಡೆದ ಅಂತಾದ್ರೆ ಖಂಡಿತ ನಿನಗೆ ಸುಖ ಉಂಟು. ಯಾಕಂದ್ರೆ ಭರತ ನಿನ್ನ ಚೆನ್ನಾಗಿ ನೋಡ್ಕೊಳ್ತಾನೆ ಇಲ್ವಾ? ರಾಮಚಂದ್ರ ಸಹಜವಾಗಿ ಭರತನ ಶತ್ರು, ಎದುರಿನಲ್ಲಿ ಹೇಳುವುದಿಲ್ಲ ಅಷ್ಟೇ, ಆದ್ದರಿಂದ ಒಳಗಿಂದ ಒಳಗೆ ಅವನಿಗೆ ಯಾವತ್ತೂ ಇದೆ. ಅಂತಹ ಶತ್ರು ಯಾವತ್ತೂ ಬಿಡಲ್ಲ. ಎರಡು ಇವಾಗ ನಿನ್ನ ಕೈಯಲ್ಲಿದೆ. ನಿನ್ನ ಮಗನನ್ನು ಉಳಿಸಿಕೊಳ್ತೀಯೋ ಅಥವಾ ನಿನ್ನ ಮಗನನ್ನ ನೀನೇ ಕಟುಕನ ಕೈ ಕೊಡ್ತೀಯೋ ಲೆಕ್ಕಾಚಾರ ಮಾಡು ಅಂತ ಹೇಳ್ತಾರೆ. ಅಂದ್ರೆ ನೋಡಿ ಎಂಥ ಒಂದು ಮಾತಾಡ್ತಾಳೆ ಮಂಥರೆ ಅಂತ ಹೇಳಿದ್ರೆ ಕೈಕೇಯಿಯ ಬುದ್ಧಿ ಸಂಪೂರ್ಣ ಕೆಟ್ಟ ಹೋಗಿಬಿಡ್ಬೇಕು. ಎಷ್ಟಂದ್ರೂ ಸ್ತ್ರೀ ಅವಳು, ಸಹಜವಾಗಿ ಚಂಚಲ ಬುದ್ಧಿ ಉಳ್ಳವಳು. ಆದರೂ ಕೂಡ ಏನೋ ರಾಮನ ಬಗ್ಗೆ ಸ್ವಲ್ಪ ತಾನು ದೃಢವಾದ ನಂಬಿಕೆ ಉಳ್ಳವಳಾಗಿದ್ರು ಕೂಡ ಮಂಥರೆ ಅದನ್ನೆಲ್ಲ ಇವತ್ತು ವಾಶೌಟ್ ಮಾಡೋದು ಅಂತ ಹೇಳ್ತೇವಲ್ವ, ಆ ರೀತಿ ತೊಳೆದು ಬಿಟ್ಲು.